ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಇದು B L D engineering college road, ಇದು Vijayapura. Gacchinakatti colony, B L D road ಇದು. ಈ ಸುವರ್ಣ ಸಿಂದಗಿ ಅಂತ ಹೇಳಿ ಒಬ್ಬರು ಆರಿ ವರ್ಕ್ಸ್ ಸ್ಪೆಷಲಿಸ್ಟ್ ಇದ್ದಾರೆ ಇಲ್ಲಿ. ಅವರ ಮನೆಗೆ ಹೊರಟಿದ್ದೇವೆ ಈಗ. ಅವರು ನೂರಾರು ಪ್ರಶಸ್ತಿಗಳನ್ನು ಪಡೆದ ರಾಜ್ಯ ಸರ್ಕಾರ ಮತ್ತು ದೇಶೀಯವಾಗಿ ಅಂತಾರಾಷ್ಟ್ರೀಯ ಆರಿ ವರ್ಕ್ಸ್ನಲ್ಲಿ ಪಡೆದಿದ್ದಾರೆ. ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಈಗ. ಇಲ್ಲೇ ರೈಟ್ ಹೊಡಿಬೇಕು. ರೈಟ್ ರೈಟ್ ಟರ್ನ್ ನೋಡಿ. ಸಾವಕಾಶ. ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್. ನಾನು I G Kannur ಅಂತ, I G Kannur Kannada ವ್ಲಾಗ್ನಿಂದ ಮಾತಾಡ್ತಾ ಇದ್ದೀನಿ ನಾನು. ಇವತ್ತು ನಾವು ಎಲ್ಲಿಗೆ ಬಂದೀವಿ ಅಂದರೆ ವಿಜಯಪುರದಲ್ಲಿ ವಿದ್ಯಾನಗರ ಗಚ್ಚಿನಕಟ್ಟಿ ಕಾಲೋನಿ ಅಂತ ಇದೆ.
ಇಲ್ಲಿ ಹತ್ತಿರ ಅಂಬಾಭವಾನಿ ಗುಡಿ ಇದೆ, ಅದರ ಹತ್ರನೇ ಕೃಪಾ ಆರೀ ಆರ್ಟ್ಸ್ ಅಂತ ಒಂದು ಕ್ಲಾಸಸ್ ಇದೆ. ಇಲ್ಲಿ ಸುವರ್ಣ ಸಿಂದಗಿಯವರು ನಡೆಸ್ತಾ ಇದ್ದಾರೆ. ಅವರಿಗೆ ನೂರಾರು ರಾಜ್ಯ ಪ್ರಶಸ್ತಿ, ಕೇಂದ್ರ ಪ್ರಶಸ್ತಿ, ಇಂಟರ್ನ್ಯಾಷನಲ್ ಪ್ರಶಸ್ತಿಗಳು ಆರೀ ವರ್ಕ್ಸ ಬಂದಿದ್ದಾವೆ. ಇದ ಇದಕ್ಕಿಂತ ಮುಂಚೆ ನಾನು ಅವ್ರದ್ದು ಮಾಡಿದ್ದೀನಿ, ಬಟ್ ಪ್ರಶಸ್ತಿ ಮೊನ್ನೆ ಲಾಸ್ಟ್ ಮಂತ್ ಇಪ್ಪತ್ತೈದನೇ ತಾರೀಕೇನು ಸಿಕ್ಕಿದೆ ಅದು. ಅದನ್ನು ನಾನು ಪೇಪರ್ನಲ್ಲಿ ಓದಿ ಗೀದಿ ಅವ್ರ ಪರ್ಮಿಷನ್ ತೊಗೊಂಡು ಬಂದಿದ್ದೀನಿ. ನೋಡಿ, ಅವರು ಎಷ್ಟು ಬೆಳೆದು ಬಿಟ್ಟಿದ್ದಾರೆ ಅಂದರೆ ಅವರು ಸಂದರ್ಶನದಲ್ಲೇ ಗೊತ್ತಾಗುತ್ತೆ ಒಬ್ಬ ಹೆಣ್ಮಗಳು ಏನು ಬೇಕಾದ್ದು ಮಾಡ್ಬೋದು ಮನೆಯಲ್ಲಿ ಗೃಹಿಣಿಯಾಗಿ ಅನ್ನೋದಕ್ಕೆ ಅವರೇ ಸಾಕ್ಷಿ ಇದ್ದಾರೆ. ಇದು ವಿದ್ಯಾನಗರ, ಇದು ವಿದ್ಯಾನಗರದ ಪೂರ ಇದು ಮನೆ ಹೊಡಿ ಸ್ವಾಮಿ, ಇದು ಅವ್ರ ಮನೆ. ಇದು ಕೃಪಾ ಆರೀ ವರ್ಕ್ಸ ಮನೆ, ಸುವರ್ಣ ಸಿಂದಗಿ ಪ್ರಮೋದ್ ಸಿಂಗಿ ದಂಪತಿಗಳ ಮನೆ ಇದು. ಹಾಂ, ನಾವು ಅವರಲ್ಲಿ ಬಂದಿದ್ದೇವೆ ಈಗ, ಅವರಲ್ಲಿ ಹೋಗ್ತಾ ಇದ್ದೇವೆ ಮನೆಯಲ್ಲಿ ನಾವೀಗ. ಹ್ಞೂ ನೋಡಿ, ಅಲ್ಲಿ ಹೋಗ್ತಾ ಇದ್ದೇವೆ ಈಗ. ಬನ್ನಿ, ನೀವು ಇದನ್ನು ಇದೇನು ಇವತ್ತು ನಾವು ಮಾಡ್ತೇವೆ, ಇದು ನಿಮ್ಗೆ ಲೈಕ್ ಆಯಿತು ಅಂದರೆ ಎಲ್ಲ ಕಡೆ ಶೇರ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ. ಒಬ್ಬ ಗೃಹಿಣಿ ಏನನ್ನು ಸಾಧಿಸಿ ತೋರಿಸ್ತಾಳೆ ಅನ್ನೋದು ಎಲ್ಲರೇ ಗೃಹಿಣಿಯರಿಗೆ, ಎಲ್ಲ ಲೇಡೀಸ್ಗೆ, ಹೆಣ್ಣು ಮಕ್ಕಳಿಗೆ ಇದು ದಾರಿ ದೀಪ. ಭಾಳ ಚಿಕ್ಕವರು ನನಗಿಂತ ಅವರು. ಅದಕ್ಕೆ ಅವ್ರನ್ನು ಮಾಡ್ತಾಯಿದ್ದೀನಿ ಇವತ್ತು. ನೋಡಿ ನೋಡಿಕೆ ಅವ್ರಿಗೆ ಸ್ಕೋಪ್ ಕೊಡ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ, ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಬ ತಮ್ಮ ಹೆಸರು ಹೇಳ್ರಿ.
ಪರ್ಸಪ್ಪ ಭೂತ್ನಾಳ್ ರೀ.
ಹಾಂ, ರೇಖಾ ಪರ್ಸಪ್ಪ ಭೂತ್ನಾಳ್.
ಹಾಂ ರೀ.
ಹೌದ್ರಿ? ನೀವು ಯಾ ನಿಮ್ಮದು ಯಾವ ಊರು?
ಬಸವನ ಬಾಗೇವಾಡಿ ರೀ.
ಬಸವನ ಬಾಗೇವಾಡಿ ಪ್ರಾಪರು ಅಥವಾ ಹಳ್ಳಿನೂ?
ಪ್ರಾಪರ್ ರೀ.
ಪ್ರಾಪರ್ ಬಸವನ ಬಾಗೇವಾಡಿ. ನೀವು ಅಲ್ಲಿಂದ ಇಲ್ಲಿಗೆ ಆರಿ ವರ್ಕ್ಸ್ ಕಲಿಕ್ಕೆ ಬರ್ತೀರಿ?
ಹಾಂ, ಬರ್ತಿದ್ದೇವೆ ರೀ.
ಹೌದಲ್ರಿ?
ಹಾಂ ರೀ.
ಎಷ್ಟು ದಿವಸ ಆಯ್ತು ತಾವು ಬಂದು?
ನಾವು ಆರು ತಿಂಗ್ಳು ಆಯ್ತು ರೀ.
ಆರು ತಿಂಗಳಾಯಿತು.
ಹಾಂ ರೀ.
ಅಂದ್ರೆ ನಿಮ್ಮ ಕೋರ್ಸ್ ಮುಗಿಯೋಕೆ ಬಂದದ?
ಹಾಂ, ಮುಗ್ದದ ರೀ.
ಮುಗ್ದದ್ರಿ.
ಹಾಂ ರೀ.
ಹಾಂ, ಈಗ ಮುಗ್ದದ. ಮುಗಿದು ಎಷ್ಟು ದಿವಸ ಆಯ್ತು ರೀ ನಿಮ್ಗೆ?
ಮುಗಿದು ಒಂದು ವರ್ಷ ಆಯ್ತು ರೀ.
ಅಲ್ಲಿ ಏನು ಮಾಡ್ತೀರಿ ಈಗ?
ನಾವಲ್ಲಿ ಆರಿ ವರ್ಕ್ ಬ್ಲೌಸ್ ಹಾಕ್ತೇವೆ ರೀ, ಆರ್ಡ್ರಸ್ ಬಂದಿದ್ದು ಹಾಕ್ತೇವೆ ರೀ.
ಚೆನ್ನಾಗಿ ಅನ್ನಿಸುತ್ತಾ ನಿಮಗದು?
ಹಾಂ, ಚೆನ್ನಾಗಿ ಅನಿಸ್ತು.
ಇಲ್ಲಿ ಕಲ್ತಿದ್ದು ಸರಿ ಅನ್ನಿಸುತ್ತಾ ನಿಮ್ಗೆ?
ಹಾಂ, ಚಲೋ ಚಲೋ ಅನಿಸುತ್ತೆ ರೀ.
ಚಲೋ ಅನ್ನಿಸ್ತದ.
ಹಾಂ ರೀ.
ಓಕೆ. ಹ್ಞೂ, ಈಗ ನೀವು ಬೆಂಗ್ಳೂರಿಗೆ ಹೋಗಿದ್ರಿ?
ಹಾಂ, ಹೋಗಿದ್ದೇವೆ ರೀ.
ಹೋಗಿದ್ರಿ.
ಹಾಂ ರೀ.
ಎಷ್ಟು ದಿವಸ ಫಂಕ್ಷನ್ ನಡೀತಲ್ಲಿ?
ಅಲ್ಲಿ ಒಂದೇ ದಿನ ಫಂಕ್ಷನ್ ಆಯ್ತು ರೀ, ಬೆಳಿಗ್ಗೆ.
ಒಂದಿನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಆಯ್ತು.
ಹಾಂ, ಸಾಯಂಕಾಲ ತನಕ ಫಂಕ್ಷನ್ ಆಯ್ತು.
ಅಂದಾಜು ನಿಮ್ಮ ಕಣ್ಣಿಗೆ ಕಂಡ ಚಿತ್ರ ಏನೇನು ನಡೀತಲ್ಲಿ?
ಇಲ್ಲ ರೀ, ಹೋದೇವು ರೀ ಎಲ್ಲರೂ ಮೇಡಮವ್ರ ಜೊತೆ ರೀ.
ಹ್ಞೂ,
ಎಲ್ಲ ಚಲೋ ಆಯ್ತು ರೀ ಫಂಕ್ಷನ್.
ಚಲೋ ಆಯ್ತು.
ಹಾಂ ರೀ.
ಸುವರ್ಣ ಸಿಂದಗಿ ಮೇಡಮ್ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ ತಾವು?
ಹಾಂ, ಹೇಳ್ತೇವೆ.
ಹಾಂ, ಹೇಳಿ.
ಮೇಡಮ್ ಅವ್ರು ಕ್ಲಾಸ ಹೇಳಿ ಚಲೋ ಕೊ ಹೇಳ್ಕೊಡ್ತಾರೆ ರೀ.
ಹ್ಞೂ
ಫಸ್ಟಿಗೆ ನಾವು ಯೂಟ್ಯೂಬ್ದೊಳಗೆ ನೋಡಿದ್ದೇವೆ ರೀ ಮೇಡಮ್ ಅವ್ರದ್ದು.
ಅಲ್ಲಿ ನೋಡಿ ಕಾಲ್ ಮಾಡಿದೇವ್ರಿ ಮೇಡಮರಿಗೆ, ಹೇಳ್ಕೊಡ್ತೇವೆ ಅಂದ್ರಿ.
ಹ್ಞೂ ಹ್ಞೂ
ಮತ್ತು ನಾವು ಎಷ್ಟೇ ಇದು ಮಾಡಿ ಗೊತ್ತಾಗ್ಲಿಕ್ಕಂದ್ರು ಮೇಡಮರು ತಿಳಿಸಿ ಹೇಳ್ಕೊಡ್ತಾರೆ.
ತಿಳಿಸಿ ಹೇಳ್ಕೊಡು.
ಹಾಂ ರೀ, ಏನೂ ಸಿಟ್ಟು ಮಾಡ್ಕೊಳಲ್ಲ ರೀ, ಏನೂ ಇಲ್ಲ ರೀ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಞೂ ಅವರು ಟೀಚಿಂಗ್ ಇದು ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ರೀ. ಹಾಂ ರೀ, ಸ್ಟಿಚಿಂಗ್ ಚೆನ್ನಾಗಿದೆ ರೀ.
ಓಕೆ ಓಕೆ ಹಾಂ ಹಾಂ
ಮತ್ತು ನಮ್ಗೆ ಗೊತ್ತಿರ್ಲಿಕ್ಕೂ ಹೇಳ್ಕೊಡ್ತಾರೆ.
ಗೊತ್ತಿರ್ಲಿಕ್ಕೂ ಹೇಳ್ಕೊಡ್ತಾರೆ.
ಹೇಳ್ಕೊಡ್ತಾರೆ, ಏನೂ ಇದು ಮಾಡಲ್ಲ ರೀ, ಸಿಟ್ಟದು ಮಾಡ್ಕೊಳಲ್ಲ ರೀ, ಹೇಳ್ಕೊಡ್ತಾರೆ.
ಹಾಂ, ನೀವು ಅಲ್ಲಿ ಆರಿ ವರ್ಕ್ಸ ಮತ್ತೆ ಯಾರಿಗಾದರೂ ಕಲಿಸ್ಕೊಡ್ತೀರಾ?
ಇಲ್ರಿ, ಬಸವನ ಬಾಗೇವಾಡಿ ಒಳಗೆ ರೀ.
ಹಾಂ
ಇಲ್ರಿ, ಹೇಳ್ಕೊಟ್ಟಿಲ್ಲ ರೀ ನಾವೇನು ಇನ್ನೂ ಕ್ಲಾಸ್.
ಹಾಂ, ನೀವು ಸ್ವಂತ ಅಷ್ಟೇ ಮಾಡ್ತೀರಿ, ಇನ್ನೂ ಮಾಡಿರಿ, ವಿಚಾರ ಮಾಡಿರಿ.
ಹಾಂ ರೀ, ಕ್ಲಾಸ್ ಹಾಕ್ಬೇಕಂತ ಮಾಡಿದ್ದೇವೆ ರೀ. ಹಾಂ ರೀ, ವಿಚಾರ ಮಾಡೇವಿ ರೀ, ಹಾಕ್ತೇವೆ.
ಓಕೆ ಓಕೆ. ಇದ್ರ ಮ್ಯಾಲೆ ಸ್ವಲ್ಪ ಅರ್ನಿಂಗ್ ಆಗುತ್ತಾ ಅಥವಾ ಇಲ್ಲ?
ಆಗುತ್ತೆ.
ನೀವು ಆರಿ ವರ್ಕ್ಸ ಆರ್ಡ್ರ್ ಬರ್ತಾವ್ರೆ?
ಹಾಂ, ಬರ್ತಾವೆ ರೀ, ಆರ್ಡರ್ಸ್ ಬರ್ತಾವೆ ರೀ.
ಬರ್ತಾವೆ.
ಹಾಂ, ಬರ್ತಾವೆ.
ಅದರಿಂದ ಸ್ವಲ್ಪ ಅರ್ನಿಂಗ್ ಅಂದ್ರೆ ಅದರೊಳಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ನಾನು ಕೇಳೋದಿಲ್ಲ.
ಏ ಇಲ್ಲ ರೀ, ಇಲ್ಲ ರೀ.
ಸೈಡ್ ಬೈ ಸೈಡ್ ಇದೊಂದು ಬಿಸ್ನೆಸ್ ಮಾಡ್ಬೋದಲ್ಲ ಇಲ್ಲಿ ಈ ಗೃಹಿಣಿಯರು ಹೆಣ್ಮಕ್ಳು ಮಾಡ್ಬೋದಲ್ಲ.
ಬಿಸ್ನೆಸ್ ಮಾಡ್ಬೋದು ಹೆಣ್ಮಕ್ಳು ಮನ್ಯಾಗ ಕೂತ್ಕೊಂಡು. ಹಾಂ, ಹೆಣ್ಮಕ್ಳು ಮನ್ಯಾಗ ಕೂತ್ಕೊಂಡು ಬಿಸ್ನೆಸ್ ಮಾಡ್ಬೋದು. ಹೊರಗೆ ಹೋಗ್ಲಾರ್ದ ಹೆಣ್ಮಕ್ಳು ಮನ್ಯಾಗಿದ್ದು ಬಿಸ್ನೆಸ್ ಮಾಡ್ಬೋದು ರೀ.
ಓಕೆ ಓಕೆ ಓಕೆ.
ಹಾಂ ರೀ, ತಾವು ಕಲಿತು ಇನ್ನೊಬ್ರಿಗೆ ಕಲ್ಸಿನೂ ಕೊಡ್ಬೋದು ರೀ ಇದು.
ಈಗ ಕೊಡ್ಬೋದು ರೀ.
ಹಾಂ ರೀ.
ಓಕೆ. ಈಗ ಸುವರ್ಣ ಸಿಂದಗಿ ಅವರಿಗೆ ಪ್ರಶಸ್ತಿಗಳನ್ನು ಕೊಟ್ಟರು, ಅದ್ರ ಬಗ್ಗೆ ಏನು ಮಾತಾಡ್ತೀರಿ?
ಹಾಂ, ಕೊಟ್ರಿ. ಚಲೋ, ಅವರು ಹೇಳಿ ಕೊಟ್ಟಿದ್ದಕ್ಕೂ ಅವ್ರು ಅಲ್ಲಿ ಹೋಗಿದ್ದಕ್ಕೂ ಪ್ರಶಸ್ತಿ ಕೊಟ್ರಿ ನಮಗೂ ನಾವು.
ಯೋಗ್ಯ ಅನ್ನಿಸ್ತದ ಆ ಪ್ರಶಸ್ತಿ ಅವ್ರಿಗೆ ಸಿಕ್ಕಿದ್ದು, ಹೌದಲ್ರಿ?
ಹಾಂ ರೀ, ಯೋಗ್ಯ. ಹಾಂ ರೀ, ನಮಗೂ ಎಲ್ಲ ಖುಷಿ ಆಯ್ತು ರೀ ಎಲ್ರಿಗೂ.
ಖುಷಿ ಐತಲ್ರಿ?
ಹಾಂ ರೀ.
Very good. ಹಾಂ, ತಮ್ಮ ಹೆಸರು ಹೇಳ್ರಿ.
ಹೇಮಾ ಭೀಮ್ರಾಯ್ ಭೋಸ್ಲೆ ರೀ.
ಯಾವ ಊರು?
ಬಿಜಾಪುರ.
ಬಿಜಾಪುರ ರೀ.
ಹಾಂ ರೀ.
ಹಾಂ, ಈಗ ನೀವು ಇಲ್ಲಿ ಪ್ರೆಸೆಂಟ್ ಸ್ಟೂಡೆಂಟು ಹಿಂದೆ ಕಲ್ತೀರಿ,
ನಂದು ಒಂದು ವರ್ಷ ಆಯ್ತು ರೀ, ನಾನು ಕಲ್ತು ಬಿಟ್ಟು ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಆಯ್ತು ಕಲ್ತು.
ಹಾಂ ರೀ.
ಈಗ ಆರಿ ವರ್ಕ್ಸ ಕಲ್ತೀರಲ್ಲ, ಅದರಿಂದ ಏನೇನು ಉಪಯೋಗಗಳಾಗ್ಯಾವ ನಿಮ್ಗೆ?
ಹಾಂ ರೀ. ಅದ್ರಿಂದ ರೀ ನಮ್ಗೆ ಮ ನಾವು ಮಾಡೋ ನಾವು ಹಾಕೋಬೋದು ರೀ.
ಹ್ಞೂ
ಆಮೇಲೆ ಮ ಯಾರೇ ಹಾಕೋ ಆರ್ಡ್ರ್ ಕೊಡ್ಸು ಕೊಟ್ಟರು ಹಾಕ್ಬೋದು ರೀ, ಕ್ಲಾಸು ಹಾಕ್ಬೋದು ರೀ.
ಹ್ಞೂ
ಎಲ್ಲ ಥರ ಉಪಯೋಗ ಅದ ರೀ.
ಎಲ್ಲ ಥರ ಉಪಯೋಗ.
ಹಾಂ, ಎಲ್ಲ ಥರ ಅದ ರೀ.
ನೀವು ಸ್ವಂತ ಮನ್ಯಾಗ ವರ್ಕ್ ಮಾಡ್ತೀರಿ ಇದನ್ನು ಸೈಡ್ ಬೈ ಸೈಡ್, ಅದೇನು ಆರ್ಡ್ರ್ ತೊಗೋತೀರಿ ಹೆಂಗೆ ಯಾರಿಂದ ನೀವು?
ಹಾಂ ರೀ, ಮಾಡ್ತೀನಿ. ಹ್ಞೂ ರೀ, ಸೈಡ್ ಕೊಡ್ತಾರೆ ರೀ ಸರ. ಹಿಂಗೆ ನಾವು ಹಾಕ್ತೀವಿ, ನಮ್ದು ಕ್ಲಾಸ್ ಮುಗ್ದದ ಅಂತ ಗೊತ್ತದಲ್ಲ ರೀ ನಮ್ಗೆ, ಹಿಂಗೆ ಆರ್ಡರ್ಸ್ ಕೊಡ್ತಾರೆ ರೀ.
ಹಾಂ, ಓಕೆ ಓಕೆ.
ಹ್ಞೂ ರೀ, ಬ್ಲೌಸ್ಗಳು ಇವ್ದು ಮ್ಯಾರೇಜ್ದು ಇರ್ತಾವಲ್ಲ ರೀ, ನಮ್ಗೆ ಹಿಂಗೆ ಆರ್ಡರ್ಸ್ ಕೊಡ್ತಾರೆ ರೀ, ಹಾಕೊಡ್ತೀವಿ.
ಹಾಂ, ಬಟ್ ಸುವರ್ಣ ಸಿಂದಗಿಯವ್ರ ಹತ್ತಿರ ನೀವು ಕ್ಲಾಸ್ ತೊಗೊಂಡಿದ್ದು ಉಪಯೋಗ ನಿಮ್ಮ ಜೀವನದೊಳಗೆ.
ಹಾಂ ರೀ.
ಯಾಕಂದ್ರೆ ಈಗ ನಿಮ್ಮಿಂದ ಕೇಳಿ ಈ ಗೃಹಿಣಿಯರು ಮತ್ತೆ ಬರ್ತಾರೆ ಇವ್ರ ಹತ್ರ.
ಹಾಂ, ಬರ್ತಾರೆ ಸರ್.
ಈಗ ಸುಮ್ಮನೆ ಕಾಲ ಕಳೀತಿರ್ತಾರೆ ಈಗ ಹಳ್ಳಿಯಲ್ಲಿ ಅಲ್ಲಿ ಇಲ್ಲಿ, ಇದೊಂದು ಗೃಹ ಉದ್ಯೋಗ ಆಗಿಬಿಡುತ್ತಂತ.
ಹ್ಞೂ. ಹಾಂ, ಕಾಲ ಕಳೀತಿರ್ತಾರೆ ಸರ. ಈಗ ನಾವು ಕಲ್ತೀವಂತ ಗೊತ್ತಾದ್ರೆ. ಹ್ಞೂ ರೀ. ಹ್ಞೂ ರೀ ಸರ.
ಹೌದಲ್ರಿ ಮೇಡಮ್? ಕರೆಕ್ಟ್ ಅಲ್ರಿ?
ಹಾಂ, ಕರೆಕ್ಟ್ ರೀ.
ಹಾಂ, ನೀವು ಬೆಂಗ್ಳೂರಿಗೆ ಹೋಗಿದ್ರಿ, ಹೌದಲ್ಲ?
ಹಾಂ ರೀ. ಹ್ಞೂ ರೀ.
ಬೆಂಗ್ಳೂರಿಗೆ ಹೋದಾಗ ಸುವರ್ಣ ಸಿಂದಗಿಯವ್ರಿಗೆ ಕೆಲವೊಂದು ಪ್ರಶಸ್ತಿಗಳನ್ನು ಕೊಟ್ಟರು.
ಹಾಂ ರೀ ಸರ್.
ರಾಜ್ಯ ಪ್ರಶಸ್ತಿ, Aari works Federation of India ಪ್ರಶಸ್ತಿ, ಎಷ್ಟೋ ಪ್ರಶಸ್ತಿಗಳು ಅವ್ರಿಗೆ ಕೊಟ್ಟರು.
ಹಾಂ, ಕೊಟ್ರಿ ಸರ್. ಹ್ಞೂ ರೀ.
ಅದು ಅವ್ರಿಗೆ ಸಿಕ್ಕಿದ್ದು ಯೋಗ್ಯ ಅನ್ನಿಸ್ತದೆ ನಿಮ್ಗೆ?
ಯೋಗ್ಯ ಅಲ್ರಿ ಸರ. ಅವರು ಇಷ್ಟು ವರ್ಷ ಐತ್ರಿ ಈಗ ಸರ. ಒಂದು ಅವ್ರು ನನಗೆ ಗೊತ್ತಿದ್ದ ಪ್ರಕಾರ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು ಹೇಳತ್ತಿರ್ಬೋದು ರೀ ಸರ.
ಹೌದು ರೀ, ಹೌದು.
ಮತ್ತು ಚಲೋ ಹೇಳ್ತಾರೆ ಸರ, ಎಲ್ಲ ಥರ.
ಚಲೋ ಪೇಷನ್ಸ್ ಅದ ಅದು ಹೇಳೋದು.
ಹ್ಞೂ, ಚಲೋ ಹೇಳ್ತಾರೆ ರೀ. ಹಾಂ, ಪೇಷನ್ಸ್ ಅದು ಭಾಳ ಅದ ರೀ ಸರ.
ಅದೇ ಅದೇ.
ಸಮಾಧಾನ್ಲೆ ಎಲ್ಲ ತಿಳಿಸಿ ಹೇಳ್ತಾರೆ, ಸಿಟ್ಟಿಗೆ ಬರಂಗಿಲ್ಲ ರೀ.
ಹಾಂ ಹಾಂ
ಆಮೇಲೆ ಎಷ್ಟು ಜನ ಬರ್ತೀರಿ ಸರ್, ಇದು ಒಂದು ದಿನಕ್ಕೊಂದು ಮೂವತ್ತು ನಲ್ವತ್ತು ಜನಾರ ಇರ್ತೈತೆ ರೀ ಸರ.
ಹಾಂ
ಅಂದ್ರೂ ಇದು ಬೇಜಾರು ಬೇಜಾರು ಮಾಡ್ಕೊಳಂಗಿಲ್ಲ ರೀ.
ಹಾಂ ಹಾಂ ಚಲೋ ಹೇಳ್ತಾರೆ.
ಚಲೋ ಹೇಳ್ತಾರೆ ರೀ. ಹ್ಞೂ, ಚಲೋ ಹೇಳ್ತಾರೆ. ಅವ್ರಿಗೆ ಅವಾರ್ಡ್ ಸಿಕ್ಕಿದ್ದಕ್ಕೂ ಚಲೋ ರೀ ಸರ ನಮಗೆ ಅನ್ಸಿದ್ದು.
ಚಲೋ ಅವಳಿಸಿ ಚಲೋ ಅನ್ನಿಸ್ತದೆ ನಿಮಗೆ.
ಹ್ಞೂ ಹಾಂ, ಚಲೋ ರೀ ಸರ. ಅವ್ರನ್ನ ಅವ್ರು ಚಾಯ್ಸ್ ಮಾಡಿದಾರಲ್ರಿ, ಇನ್ನೂ ಚಲೋ ರೀ.
ಓಕೆ, ಹಾಂ, ಅದು ಇನ್ನೂ ಚಲೋ ಅನ್ನಿಸ್ತದೆ ನಿಮಗೆ.
ಹಾಂ, ಇನ್ನೂ ಚಲೋ ರೀ.
ಓಕೆ ಓಕೆ. ಈಗ ಮುಂದೆ ನೀವು ಆರೀ ವರ್ಕ್ಸ್ ಬಗ್ಗೆ ಕ್ಲಾಸ್ ಹೇಳ್ಬೇಕಂತಲ್ಲ, ಅದ ಅದ ತಲೆಯಾಗ
ಹ್ಞೂ, ಐತ್ರಿ ಸರ, ನಾವು ಹೇಳ್ಬೇಕು ಅನ್ನೋದು ಐತ್ರಿ. ಅಕಸ್ಮಾತ್ ಯಾರೇ ನಮಗೆ ನಾವು ನಾವು ಹೇಳೋಕಾಗ್ಲಿಕ್ರು ಯಾರೇ ಕೇಳಿದ್ರು ಮೇಡಮ್ ಅವ್ರ ಹೆಸರು ನಾವು ಹೇಳಿವ್ರಿ ಸರ.
ಹೇಳಿರಿ.
ಹಿಂಗೆ ಮೇಡಮ್ ಅವ್ರು ಹೇಳ್ತಾರ, ಚಲೋ ಹೇಳ್ತಾರ, ನಾವು ಅಡ್ರೆಸ್ ಕೊಟ್ಟಿವ್ರಿ ಸರ್, ಹೇಳಿವ್ರಿ ಅವ್ರು.
ಹಾಂ, ಗುರುದಕ್ಷಿಣೆ ಅದು ನಿಮ್ಮದು.
ಹ್ಞೂ ರೀ ಸರ. ಹಾಂ ಹಾಂ ಹ್ಞೂ ರೀ ಸರ್.
ಹಾಂ, ಅದು ನೀವು ಕೊಡುವ ಗುರುದಕ್ಷಿಣೆ ಮೇಡಮ್ಗೆ. ಓಕೆ ಓಕೆ, ಧನ್ಯವಾದಗಳು ಮೇಡಮ್, ಧನ್ಯವಾದ, Thank you.
ಹಾಂ, ನಮಸ್ತೆ ರೀ ಸರ್.
ತಮ್ಮ ಹೆಸರು ಹೇಳ್ರಿ.
ರೇಖಾ ಬಗ್ಲಿ,
ರೇಖಾ ಬಗಲಿ.
ಹ್ಞೂ, ಬಿಜಾಪುರ.
ಪೂರ್ತಿ ಹೆಸರು ಇದು?
ಹ್ಞೂ, ರೇಖಾ ಪ್ರಕಾಶ್ ಬಗ್ಲಿ,
ಹಾಂ, ಅದು ಯಾವ ಊರು ರೀ ಮೇಡಮ್?
Bijapur,
Bijapur. ಬಿಜಾಪುರದಾಗ ಯಾವ ಓಣಿಯೊಳಗೆ ಇರ್ತೀರಿ ನೀವು?
engineer college, Adarsh Nagar.
Engineering college. ನೀವು ಇಲ್ಲಿ ಎಷ್ಟು ವರ್ಷ ಕೋರ್ಸ್ ಮುಗಿಸಿರಿ ಅಥವಾ ಈಗ ಪ್ರೆಸೆಂಟ್ ಇದ್ದೀರಿ?
ಒಂದು ವರ್ಷ ಆಯ್ತು ಮುಗಿಸಿ.
ಮುಗಿಸಿ ಒಂದು ವರ್ಷ.
ಹ್ಞೂ,
ಈ ಆರೀ ವರ್ಕ್ಸ್ ನೀವು ಮನ್ಯಾಗ ಮಾಡ್ತೀರಿ ಈಗ?
ಮಾಡ್ತೇನೆ ರೀ.
ಮಾಡ್ತೀರಿ. ಅದೇನು ನಿಮ್ಗೆ ಆರೀ ವರ್ಕ್ಸ್ ಆರ್ಡ್ರ್ ಬರ್ತಾವೋ, ನೀವು ಆರ್ಡ್ರ್ ತೊಗೋತೀರಿ?
ಆರ್ಡ್ರನು ಬರ್ತಾವ್ರಿ, ತೊಗೊಂಡು ತೊಗೊಳ್ತೀವಿ ರೀ.
ಈ ವಾಟ್ಸಪ್ ಮುಖಾಂತರ, ಇದ್ರ ಮುಖಾಂತರ?
ವಾಟ್ಸಪ್ ಮುಖಾಂತರ ಅಲ್ರಿ, ಮನೆಯಲ್ಲಿ ತಗೋತೀನಿ ರೀ, ಹೇಳ್ತಾ ಇರ್ತೀನಿ.
ಹಾಂ, ಹೇಳ್ತಾರೆ. ಅದು ನೀವು ಬೋರ್ಡ್ ಗಿಲ್ಡ್ ಮಾಡಿ ಹಾಕಿರಿ?
ಹಾಕಿಲ್ಲ ರೀ, ಹಾಕಿಲ್ಲ.
ಹಾಕಿಲ್ಲ, ಆದರೂ ಬರ್ತಾವೆ ನಿಮಗೆ.
ಹಾಂ,
ಹಾಂ, ಈಗ ಆರೀ ವರ್ಕ್ಸ್ ಕಲ್ತ ಮೇಲೆ ಈ ಆರೀ ವರ್ಕ್ಸ್ ಕಲ್ತಿದ್ದು ಯೋಗ್ಯನೋ ಅಥವಾ ಇಲ್ಲ, ಹೆಂಗೆ ಅನಿಸುತ್ತೆ ನಿಮ್ಗೆ?
ಯೋಗ್ಯ ಅನಿಸ್ತದೆ ರೀ.
ಯೋಗ್ಯ.
ಯಾಕೆ ಹ್ಞೂ ಮನೇಲಿ ಸುಮ್ಮನೆ ಕುಂತದಕ್ಕಿಂತ ಇಲ್ಲಿ ಬಂದು ಕಲ್ತು ಅಲ್ಲಿ
ಒಂದು ಇನ್ವಾಲ್ವ್ಮೆಂಟ್ ಆಗುತ್ತೆ. ಓಕೆ. ಸಿಂದಗಿ ಮೇಡಮ್ ಅವ್ರ ಬಗ್ಗೆ, ಅವ್ರ ವ್ಯಕ್ತಿತ್ವ ಬಗ್ಗೆ ಏನು ಹೇಳ್ತೀರಿ ನೀವು?
ಚಲೋ ಅದಾರ ರೀ, ಚೆನ್ನಾಗಿ ಕಲಿಸ್ತಾರೆ, ಸಿಟ್ಟು ಮಾಡ್ಕೊಳಲ್ಲ, ಸಮಾಧಾನ ಇರ್ತಾರೆ.
ಸಮಾಧಾನ ಇರ್ತಾರೆ. ಈಗ ನೀವು
ಎಷ್ಟು ಸರಿ ಕೇಳಿದ್ರು ತಾಳ್ಮೆಯಿಂದ ಹೇಳ್ತಾರೆ,
ಕೀಳ ಸುವರ್ಣ ಸಿಂದಗಿಯವರು ಎಷ್ಟು ಸಲ ಕೇಳಿದ್ರು ನಿಮ್ಗೆ ಅದನ್ನು ಸಾಲ್ವ್ ಮಾಡ್ತಾರೆ, ಸಾಲ್ವ್ ಮಾಡ್ತಾರೆ.
ತಾಳ್ಮೆಯಿಂದ ಹೇಳ್ತಾರೆ.
ಹಾಂ, ಓಕೆ. ಈಗ ನೀವು ಬೆಂಗಳೂರಿಗೆ ಹೋಗಿದ್ರಿ ಅಂತ ಹೇಳ್ತೀರಿ, ಹೌದ್ರಿ?
ಹಾಂ, ಹೋಗಿದ್ದೇವೆ. ಹ್ಞೂ,
ಅಲ್ಲಿ ಫಂಕ್ಷನ್ ಚೆನ್ನಾಗಾಯಿತು.
ಚೆನ್ನಾಗೈತೆ ರೀ.
ಅವರಿಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ಲಿ ಆರೀ ವರ್ಕ್ಸ್ ಒಳಗೆ ಪ್ರೈಸಸ್ ಬಂದವು.
ಹಾಂ ರೀ.
ಅದಕ್ಕೆ ಅವರು ಯೋಗ್ಯ ಅನಿಸುತ್ತೆ ನಿಮ್ಗೆ? ಅವ್ರ ಪರಿಶ್ರಮಕ್ಕೆ ಹತ್ತು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದಾರೆ ಅವರು, ಅದಕ್ಕೆ ಯೋಗ್ಯ ಅನ್ನಿಸ್ತದಲ್ಲ?
ಹಾಂ, ಯೋಗ್ಯ ಅನಿಸ್ತು. ಹ್ಞೂ, ಯೋಗ್ಯ ಅನಿಸ್ತು.
ಹಾಂ, ಯಾಕಂದರೆ ಒಂದುನೂರ ನಲ್ವತ್ತೇನೋ ಸ್ಟೂಡೆಂಟ್ ಅದಾರ, ಎಪ್ಪತ್ತು ಜನ.
ಹ್ಞೂ, ಎಪ್ಪತ್ತು ಜನ.
ಇದು ಫಸ್ಟ್ ಬ್ಯಾಚು ಸೆಕೆಂಡ್ ಬ್ಯಾಚ್ ಕೂಡಿ ಒಂದೇ ಬ್ಯಾಚ್ ಎಪ್ಪತ್ತು ಜನ,
ಇದು ಎಷ್ಟು ಒಂಬತ್ತು ಬ್ಯಾಚ್ ರೀ,
ಒಂಬತ್ತು ಬ್ಯಾಚ್ ಕೂಡಿ ಎಪ್ಪತ್ತು ಜನ, ಒಂದುನೂರ ಎಂಬತ್ತು ಜನ.
ಒಂದೂರ ಎಂಬತ್ತು ಜನ.
ಆಯ್ತು ಆಯ್ತು. ಅವ್ರಿಗೆ ಅವ್ರ ಪರಿಶ್ರಮಕ್ಕೆ ಯೋಗ್ಯ ಅನಿಸುತ್ತೆ, ಹೌದ್ರಿ?
ಹ್ಞೂ ಹ್ಞೂ
ಈಗ ಆರೀ ವರ್ಕ್ಸ್ ಅಂತಾರಲ್ಲ, ಆ ಆರೀ ವರ್ಕ್ಸ್ ಬಗ್ಗೆ ಒಂದೆರಡು ಮಾತು. ಎದಕ್ಕಂತಾರೆ ಆರೀ ವರ್ಕ್ಸ್? ಈಗ ವೀಕ್ಷಕರು ನೋಡ್ತಿರ್ತಾರೆ, ಆರೀ ವರ್ಕ್ಸ್ ಅಂತ ಅವ್ರ ಬಗ್ಗೆ ಬಾಯಿಲಿ ಕೇಳ್ಬೋದು, ನಾ ಸುವರ್ಣ ಅವ್ರ ಬಾಯಿಲಿ ಕೇಳ್ಬೋದು.
ಹಾಂ ಹ್ಞೂ
ಈಗ ನಿಮ್ಮ ಬಾಯಿಲಿ ಆರೀ ವರ್ಕ್ಸ್ ಅಂದ್ರೆ ಏನಂತೀರಿ ಅದಕ್ಕೆ?
ಬ್ಲೌಸ್ ಡಿಸೈನ್ ಹಾಕೋದ್ರಿ.
ಓನ್ಲಿ ಬ್ಲೌಸ್, ಸಾರಿ ಮೇಲೆ ಹಾಕಕ್ಕೆ ಬರಲ್ಲ ರೀ?
ಹ್ಞೂ, ಬರುತ್ತೆ ರೀ, ಸ್ಯಾರಿ ಮೇಲೆ ಬರುತ್ತೆ ರೀ, ಬ್ಲೌಸ್ ಮೇಲೆ ಬರುತ್ತೆ ರೀ.
ಬರುತ್ತೆ ರೀ, ಸಾರಿ ಮೇಲೆ ಬರುತ್ತೆ, ಬ್ಲೌಸ್ ಮೇಲೆ ಬರುತ್ತೆ, ಆರೀ ವರ್ಕ್ಸ್ ಡಿಸೈನ್ ಹಾಕೋದು.
ಹ್ಞೂ,
ಹಾಂ, ಈಗ ಒಂದು ಬ್ಲೌಸ್ ಆರೀ ವರ್ಕ್ಸ್ ಮಾಡ್ಲಿಕ್ಕೆ ಮಿನಿಮಮ್ ಏನು ರೇಟ್ ಇರುತ್ತೆ ರೀ?
ಮೂರು ಸಾವಿರ ಹಿಡ್ಕೊಂಡು ಎರಡು ಸಾವಿರ ಹಿಡ್ಕೊಂಡು ಅದ್ರದ್ದು ಡಿಸೈನ್ ಪ್ರಕಾರ ಇರುತ್ತೆ ರೀ.
ಡಿಸೈನ್ ಮೂ ಸ್ಟಾರ್ಟಿಂಗೇ ಮೂರು ಸಾವಿರ.
ಹಾಂ,
ಅಚ್ಚಾ ಅಚ್ಚಾ ಅಚ್ಚಾ. ಹಾಂ, ಅದು ಅದರಿಂದ ಮುಂದೆ ಮೇಲ್ಗಡೆ ಅವ್ರು ಯಾವ ಥರ ಕೊಡ್ತಾರೆ ಆ ಥರ.
ಡಿಸೈನ್ ಪ್ರಕಾರ.
ಓಕೆ ಓಕೆ ಓಕೆ, ಧನ್ಯವಾದಗಳು ಮೇಡಮ್, ಧನ್ಯವಾದಗಳು. ಕೊಡ್ರಿ.
ಅಂಜಿಕೆ ಬರ್ತದೆ.
ಹ್ಞೂ, ತಮ್ಮ ಹೆಸರು ಹೇಳ್ರಿ ಮೇಡಮ್.
ಶಬ್ನಮ್ ಹಜ್ರತ್ ಸಾಬ್ ನದಾಫ್.
ಹ್ಞೂ, ಯಾವ ಊರು ರೀ?
ನಮ್ಮದು ರೋಣಿಹಾಳ್ ಅಂತ ಹೇಳ್ರಿ, ಕೋಲಾರ ಹತ್ರ ರೀ.
ನಾವು ಅದೇ ಊರವ್ರು ಹೇಳ್ರಿ, ರೋಣಿಯಾಳದವ್ರೇ.
ಹಾಂ ರೀ. ಹಾಂ ರೀ.
ಹಾಂ, ರೋಣಿಯಾಳ ಊರು ನಿಮ್ಮದು.
ಹಾಂ, ರೋಣಿಹಾಳ್.
Okay okay. ನಿಮಗೆ ಇವರು ಸುವರ್ಣ ಮೇಡಮ್ ಅವರು ಇಲ್ಲಿ ಆರೀ ವರ್ಕ್ಸ ಹೇಳ್ತಾರಂತ ಹೆಂಗೆ ಗೊತ್ತಾಯ್ತು ನಿಮ್ಗೆ?
ನಾವು ಗೂಗಲ್ದಾಗ ಅದು ಸರ್ಚ್ ಮಾಡಿದೀವಿ ರೀ. ಕಲಿಬೇಕನ್ನೋ ಇಂಟ್ರೆಸ್ಟ್ ಜಾಸ್ತಿ ಇತ್ತು ರೀ ನನಗೆ. ಅದಕ್ಕೆ ಗೂಗಲ್ದಾಗ ಸರ್ಚ್ ಮಾಡಿದೀವಿ ರೀ, ನೋಡಿ ಇವ್ರ ಕಡೆ ಬಂದು ಕೇಳ್ಕೊಂಡು ಹೋದೀವಿ ರೀ.
ಹಾಂ ಹಾಂ, ಎಷ್ಟು ಎಷ್ಟು ತಿಂಗಳ ಕೋರ್ಸ್ ತೊಗೊಂಡ್ರಿ ಇಲ್ಲಿ?
ಇದು ಮೂರು ತಿಂಗ್ಳು ನಾಲ್ಕು ತಿಂಗ್ಳು ಕೋರ್ಸ್ ಇರ್ತೈತೆ ರೀ. ನಮ್ದು ಮುಗ್ದೈತೆ ರೀ. ನಾವು ಬ ಕಲಿತು ಎರಡು ವರ್ಷ ಆಯ್ತು ರೀ.
ಹಾಂ, ಎರಡು ವರ್ಷ ಆಯ್ತು ನೀವು ಕಲ್ತು, ಹಿಂದಿನ ಬ್ಯಾಚ್ ನೀವು.
ಹಾಂ, ಎರಡು ವರ್ಷ ಆಯ್ತು. ಹಾಂ, ಹಿಂದಿನ ಏಟ್ತ್ ಬ್ಯಾಚ್ ರೀ ನಾವು.
ಹಾಂ, ಈಗ ಎರಡು ವರ್ಷದೊಳಗೆ ನೀವು ಏನೇನು ಮಾಡ್ತಾಯಿದ್ದೀರಿ ಆರಿ ವರ್ಕ್ಸ್ ಅಲ್ಲೇ ರೋಣಿಯಾಳದೊಳಗೆ?
ನಾವು ಬ್ಲೌಸ್ ಜಾಸ್ತಿ ಹಾಕೀವಿ ರೀ ಮೇಡಮ್. ಇಲ್ರಿ, ಹಾಂ, ರೋಣ್ಯಾದೊಳಗೂ ಇಲ್ಲಿ ಮೇಡಮ್ನು ಕೊಡ್ತಾರೆ ರೀ.
ಹಾಂ,
ಎಲ್ಲ ಕಡೆ ಹಾಕೀವಿ ರೀ ನಾವು.
ಮೇಡಮ್ ನಿಮ್ಗೆ ಕೆಲವೊಂದು ಆರ್ಡರ್ಸ್ ಕೊಡ್ತಾರೆ, ನೀವು ಮಾಡಿಕೊಡ್ತೀರಿ.
ಹಾಂ, ಕೊಡ್ತಾರೆ. ಹಾಂ, ಮಾಡಿಕೊಡ್ತೀವಿ.
ಹಾಂ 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 ಹಾಂ. ಈಗ ಅವರಲ್ಲಿ ಏನು ಆರ್ಡರ್ಸ್ ಬರ್ತಾವೆ ನಿಮ್ಮ ತಮ್ಮ ತಮ್ಮ ಯಾರು ಎಕ್ಸ್ಪರ್ಟ್ ಇರ್ತೀರಿ ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅವ್ರಿಗೆ.
ಹಾಂ, ಒಂದು ಕೊಡ್ತಾ ಹಾಂ ಎಕ್ಸ್ಪರ್ಟ್ ಇರ್ತಾರೆ, ಅವ್ರಿಗೆ ಕೊಡ್ತಾರೆ. ಹಾಂ, ಮಾಡ್ಕೊಡ್ತಾರೆ.
Okay okay. ಇದರಿಂದ ನಿಮಗೇನಾದರೂ ಒಂದು ಇನ್ವಾಲ್ವ್ಮೆಂಟು ನಾವು ಇದನ್ನು ಮಾಡಿದೆವು ಅಂತ ಅನಿಸ್ತದ ನಮಗೇನು ಇದು ಮಾಡಿದ್ದು ನಿಮ್ಮ ಮನೆಯೊಳಗೆ ಫ್ಯಾಮ್ಲಿ ಒಳಗೆ ಅಪ್ರಿಷಿಯೇಟ್ ಮಾಡ್ತಾರೆ, ನೀವು ಕಲ್ತಿದ್ದು ಚಲೋ ಆಯಿತು ಅಂತ
ಹಾಂ, ಅಪ್ರಿಷಿಯೇಟ್ ಮಾಡ್ತಾರೆ. ಹಾಂ, ಕಲ್ತಿದ್ದು ಚಲೋ ಆಗೈತೆ ಅಂತ ಹೇಳಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ.
ಮಾಡ್ತಾರೆ.
ಹಾಂ.
ಹಾಂ, ಈಗ ಇನ್ನೊಂದು, ಈಗ ನೀವು ಆ ರೋಣಿಯಾಳದಿಂದ ಬಂದು ಇಲ್ಲಿ ಕಲ್ತು ಹೋಗಿ ಅಲ್ಲೇ ಇದ್ದೀರಿ, ಈಗ ರೋಣಿಯಾಳದೊಳಗೆ ಇದ್ದೀರಿ, ಅಲ್ಲೇ ಇದ್ದೀರಿ.
ಹಾಂ ರೀ, ರೋಣಾದಾಗೆ ರೀ. ಹಾಂ ರೀ.
ಏನು ನಿಮ್ಮ ಅಗ್ರಿಕಲ್ಚರ್ ಫ್ಯಾಮ್ಲಿನೂ ಹೆಂಗೆ?
ಇಲ್ರಿ, ನಮ್ಮ ಅದು ಕೋಲಾರದಾಗ ಜಾಬ್ ಮಾಡ್ತಾರೆ ರೀ ನಮ್ಮ ಮನೆಯವರು. ಕೋಲಾರದಾಗ ಇರ್ತೀವಿ ರೀ. ರೋಣ್ಯಾಳ ನಮ್ಮ ಗಂಡನ ಮನೆ ರೀ.
ಹಾಂ ಹಾಂ ಹಾಂ, ನೀವು ಇರೋದು ಕೋಲಾರದೊಳಗೆ ಇರ್ತೀರಿ ಈಗ ಪ್ರೆಸೆಂಟ್.
ಹಾಂ, ಕೋಲಾರದಾಗೆ. ಹಾಂ, ಈಗ ಪ್ರೆಸೆಂಟ್.
ನಿಮ್ಮ ಯಜಮಾನರು ಕನ್ನಡ ಸಾಲಿ ಸಾರಿ
ಹಾಸ್ಪಿಟಲ್ ರೀ.
ಹಾಸ್ಪಿಟಲ್ ಅದ ರೀ, ಹಾಸ್ಪಿಟಲ್ದೊಳಗೆ ನೌಕರಿ ಮಾಡ್ತಾರೆ.
ಹಾಂ ರೀ. ಹಾಂ, ನೌಕರಿ ಮಾಡಿ.
ಓಕೆ ಓಕೆ. ಈಗ ನೀವು ಬೆಂಗ್ಳೂರಿಗೆ ಹೋಗಿದ್ರಿ, ಹ್ಞೂ, ಆ ಬೆಂಗಳೂರದೊಳಗೆ ನ್ಯಾಷ್ನಲಿ ಇಂಟರ್ನ್ಯಾಷ್ನಲ್ ಸ್ಟೇಟ್ ವೈಸ್ ಎಲ್ಲ ಸುವರ್ಣ ಸಿಂದಗಿ ಅವರಿಗೆ ಪ್ರಶಸ್ತಿಗಳು ಬಂದು, ಅದಕ್ಕೆ ಅವ್ರ ಪರಿಶ್ರಮಕ್ಕೆ ಇದು ಯೋಗ್ಯ ಅನ್ನಿಸ್ತದ ನಿಮಗೆ?
ಹಾಂ ರೀ. ಹಾಂ, ಬಂದ. ಹಾಂ, ಯೋಗ್ಯ ಅನ್ನಿಸ್ತೈತೆ ರೀ. ಅವರು ಇಷ್ಟು ದಿನ ಕಷ್ಟಪಟ್ಟಿದ್ಕು ಅವ್ರಿಗೆ ಚಲೋ ಪ್ರೈಸ್ ಸಿಕ್ತು ರೀ, ಚಲೋ ಖುಷಿ ಅನ್ನಿಸ್ತೈತೆ ರೀ.
ಹಾಂ, ಅವರು ಕ್ಲಾಸಸ್ ಅಟೆಂಡ್ ಮಾಡಿರಿ, ಅವ್ರು ಹೆಂಗೆ ಅವರು ಹೆಂಗೆ ಸ್ವಭಾವ ಹೆಂಗೆ ಅದ ಅವರು ಸ್ವಭಾವ?
ಏನು ರೀ?
ಈಗ ನೀವು ಕ್ಲಾಸಿಗೆ ಕುಂತೀರಿ, ಕ್ಲಾಸ್ನಾಗ ಎಷ್ಟು ಜನ ಕೂಡ್ತೀರಿ ನೀವು?
ಅವ್ರ ಅವ್ರದ್ದು ಹಾಂ. ಇಲ್ರಿ.
ಒಂದು ಕ್ಲಾಸ್ನಾಗ ಎಷ್ಟು ಮಿನಿಮಮ್ ಕೂಡ್ತೀರಿ?
ಇಲ್ಲಿ ಒಂದು ಕ್ಲಾಸ್ನ್ಯಾಗ ಮೂವತ್ತು ನಲ್ವತ್ತು ಜನ ಇರ್ತೀವಿ ರೀ ನಾವು.
ಈಗ ನಲ್ವತ್ತು ಮಂದಿ ಒಳಗೆ ಹತ್ತು ಮಂದಿರೇ ಕ್ವಶನ್ ಮಾಡ್ತಾರೆ, ಅವ್ರು ಸಿಟ್ಟಿಗೆ ಬರೋದು ನೋಡಿ.
ಹಾಂ. ಒಟ್ಟು ಸಿಟ್ಟಿಗೆ ಬರಲ್ಲ ರೀ, ಚಲೋ ಹೇಳ್ಕೊಡ್ತಾರೆ ರೀ.
ಹಾಂ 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 ಹಾಂ
ಚಂದ ಹೇಳ್ಕೊಡ್ತಾರೆ ರೀ. ಒಟ್ಟು ಸಿಟ್ಟಿಗೆ ಬರಲ್ಲ. ನಾವು ಏನು ತಪ್ಪಿದ್ರು ಮತ್ತೆ ಬಿಚ್ಚಿಸಿ ಹೇಳ್ಕೊಡ್ತಾರೆ ರೀ.
ಹಾಂ,
ಇದು ಕರೆಕ್ಟ್ ಹಾಕಿಲ್ಲ, ಇದು ಬಿಚ್ಚಿ ಹಾಕ್ರಿ ನೀವು ವಾಪಸ್ ಅಂತ ಹೇಳ್ತಾರೆ.
ಹೌದಾ? ರೈಟ್ ರೈಟ್, ಓಕೆ ಓಕೆ, ಧನ್ಯವಾದಗಳು ಮೇಡಮ್, Thank you ನೀವು ಇದು ಕೊಟ್ಟಿದ್ದಕ್ಕೆ.
ಹಾಂ ರೀ. ಹಾಂ, thanks.
ಮೇಡಮ್ ತಮ್ಮ ಹೆಸರು ಹೇಳಿ.
ನೀಲಂ ಮಾಂತೇಶ್ ಡೋನೂರ್ ಮಠ, ಬಿಜಾಪುರ.
ಯಾವ ಊರು? ಬಿಜಾಪುರ. ನೀವು ಈ ಆರೀ ವರ್ಕ್ಸ, ಕೃಪಾ ಆರೀ ವರ್ಕ್ಸ ನೀವು ಸುವರ್ಣ ಮೇಡಮ್ ಅವ್ರ ಹತ್ರ ಎಷ್ಟು ದಿವಸ ಆಯ್ತು ನೀವು ತೊಗೊಂಡು
ನಾ ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಕಲ್ತೀನಿ ನೋಡ್ರಿ.
ಕಲ್ತೀರಿ?
ಹಾಂ
ಅಂದ್ರೆ ಮೂರು ವರ್ಷ ಹಿಂದ್ಗಡೆ ಕಲ್ತೀರಿ.
ಹಾಂ
ಹಾಂ, ಇದನ್ನು ಕಲ್ತು ಮನೆಯೊಳಗೆ ಏನು ಮಾಡ್ತಾಯಿದ್ದೀರಿ ನೀವು?
ನಾ ಇಲ್ಲಿ ಕಲ್ತ ಮೇಲೆ ರೀ ನಂದೆಲ್ಲ ಕಂಪ್ಲೀಟ್ ಆದ್ಮೇಲೆ ನಮ್ಮ ಟ್ರಾನ್ಸ್ಫರ್ ಐತ್ರಿ. ನಮ್ಮ ಮನೆಯವ್ರು ಬ್ಯಾಂಕ್ನಾಗ ವರ್ಕ್ ಮಾಡ್ತಾರೆ ರೀ.
ಹಾಂ,
ಯಾದಗಿರಿ ಟ್ರಾನ್ಸ್ಫರ್ಸ್ ಆಗನ್ರಿ. ಅಲ್ಲಿ ಏನು ಮಾಡ್ದೇವ್ರಿ, ಅಲ್ಲಿ ಕ್ಲಾಸ್ ಓಪನ್ ಮಾಡೀನಿ ರೀ ನಾ.
ನೀವು ಇಲ್ಲಿ ಕಲ್ತ ಮೇಲೆ, ಸುವರ್ಣ ಸಿಂದಗಿ ಮೇಡಮ್ ಹತ್ರ ಕಲ್ತ ಮೇಲೆ ನೀವು ಮೂರು ವರ್ಷನೊಳಗೆ ಆರಿ ವರ್ಕ್ಸ ಮಿನಿಮಮ್ ಎಷ್ಟು ಮಾಡೀರಿ? ಅಂದ್ರೆ ಹಣ ಕೇಳ್ತಾ ಇಲ್ಲ ನಾನು, ಎಷ್ಟು ವರ್ಕ್ ಮಾಡೀರಿ, ಎಷ್ಟು ಸೆಟ್ ಮಾಡೀರಿ?
ಹಾಂ, ಅಂದ್ರೆ ಒಂದು ಹತ್ತು ಹನ್ನೆರಡು ಸೆಟ್ ಮಾಡೀನಿ ರೀ.
ಹತ್ತು ಹನ್ನೆರಡು ಸೆಟ್ ಮಾಡೀರಿ.
ಮಾಡೀನಿ.
ಹಾಂ,
ಮತ್ತು ಅಲ್ಲಿ ನಾ ಒಂದು ಹದಿನೈದು ಇಪ್ಪತ್ತು ಮಂದಿ ಕ್ಲಾಸ್ ಹೇಳೀನಿ.
ಅದು ನಿಮ್ಮ ಈಗ ಸುವರ್ಣ ಸಿಂದಗಿಯವರ ವ್ಯಕ್ತಿತ್ವ ಬಗ್ಗೆ ಒಂದೆರಡು ಮಾತು ಹೇಳ್ರಿ.
ಅವ್ರ ಮೇಡಮ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದ್ರಿ. ನಮ್ಗೆ ಭಾಳ ಚಲೋ ಹೇಳ್ಕೊಟ್ಟಾರ ರೀ.
ಹ್ಞೂ
ಅಂದ್ರೆ ಸ್ವಲ್ಪ ಹೋಗೋದು ಬರೋದು ನಂಗೆ ಭಾಳ ತ್ರಾಸ ಆಕಿತ್ತು. ನಾ ಊರೊರ್ಗೆ ಇರ್ತಿದ್ರಿ, ಬಿಜಾಪುರ ಊರೊರ್ಗೆ.
ಹ್ಞೂ
ಮೇಡಮ್ ಆದಷ್ಟು ಜಲ್ದಿ ಬಂದು ಹೋಗ್ಕಿನ್ರಿ ತನಕಿನ ಬಂದು ಮುಂಜಾನೆ ಬೆಳಗ್ಗೆ ಎಲ್ಲ ಅಡ್ಗೆ ಮುಗಿಸ್ಕೊಂಡು ಇಲ್ಲಿ ಬಂದು ಕ್ಲಾಸ್ ಅಟೆಂಡ್ ಮಾಡಿ ಎಲ್ಲ ಥರ ನೀಟಾಗಿ ಹೇಳ್ಕೊಡ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ಮನೆಯವ್ರದ್ದು ಎರಡೂವರೆಗೆ ಊಟಕ್ಕೆ ಬಿಡ್ತಿತ್ತು ರೀ. ಮತ್ತು ಹೊಳ್ಳಿ ಹೋಗ್ಕಿದ್ರಿ ನಾ.
ಹ್ಞೂ
ಮತ್ತು ಮನ್ಯಾಗ ಹೋಗಿ ಆ ಕ್ಲಾಸ್ ಹಾಕಿ ಎಲ್ಲ ಕ್ಲಾಸ್ ತೊಗೋತಿದ್ರಿ ಮತ್ತು ನಾ.
ಹಾಂ, ಸರಿ ಸರಿ. ಮತ್ತು ಕ್ಲಾಸ್ ತೊಗೋತೀರಿ ಅಲ್ಲಿ ಹೋಗಿ?
ಹಾಂ, ಇಲ್ಲಿ ತೊಗೊಂಡೀನಿ, ಇಲ್ಲಿ ತೊಗೊಂಡೀನಿ ರೀ. ಯಾದಗಿರ್ಯಾಗ ತೊಗೊಂಡೀನಿ, ಎರಡು ವರ್ಷ ಮಾಡೀನಿ ಯಾದಗಿರ್ಯಾಗ.
ನೀವು ಸ್ವಂತ ಕ್ಲಾಸ್ ಹೇಳ್ತೀರಿ?
ಹಾಂ, ಸ್ವಂತ ಕ್ಲಾಸ್ ನೀಲಮ್ಮ ಆರ್ಯ ವರ್ಕ್ ರೀ.
ನೀಲಮ್ಮ ಆರಿ ವರ್ಕ್ಸ ಅಂತ ಯಾದಗಿರಿಗೂ ಮಾಡೀರಿ, ಇಲ್ಲಿ ಮಾಡೀರಿ.
ಹಾಂ ಹಾಂ, ಇಲ್ಲಿ ಮಾಡಿ.
ನಿಮ್ಮ ಯಜಮಾನ್ರು ಬ್ಯಾಂಕ್ ನೌಕರಿ ಮಾಡ್ತಾರಂದ್ರಲ್ಲ,
ಹಾಂ, ಎಸ್ ಬಿ ಐದಾಗ ಕಾರ್ಡ್ ಮಾಡ್ತಾರೆ, credit card.
Training card.
ಹಾಂ,
ಓಕೆ. ಈಗ ನೀವು ಬೆಂಗ್ಳೂರಿಗೆ ಹೋಗಿದ್ರಿ?
ಬೆಂಗ್ಳೂರ್ಗೆ ಹೋಗಿಲ್ಲ ರೀ ನಾ, ಹೋಗಿಲ್ಲ.
ಹೋಗಲಿಲ್ಲ. ಓಕೆ ಓಕೆ, ಮಗು ಸಣ್ಣದಂತೂ ಬಿಟ್ಟು ಹೋಗೋಕ್ಕಾಗಲ್ಲ.
ಹಾಂ, ಮಗು ಸರ್.
ಓಕೆ, ಧನ್ಯವಾದಗಳು ಮೇಡಮ್. ಅವ್ರ ಕೈ ಕೊಡ್ರಿ.
ಧನ್ಯವಾದಗಳು ರೀ ಮೇಡಮ್, ಇಷ್ಟೆಲ್ಲ ನಮ್ಗೆ ಚಲೋತ್ತಾಗಿ ಹೇಳ್ಕೊಟ್ರು.
ಹ್ಞೂ
ನೀವು ನಮ್ಮ ಇಂಟರ್ವ್ಯೂ ತೊಗೊಂಡ್ರಿ, ನಮ್ಗೆ ಭಾಳ ಖುಷಿ ಆಯ್ತು ರೀ ಸರ ಬಂದಿದ್ಕೆ.
ಹಾಂ
ಮೇಡಮ್ ಇಷ್ಟು ಎಲ್ಲಾರು ಮಂದಿಗೆ ಚಲೋತ್ತಾಗಿ ಹೇಳ್ತಾರ. ನಾವು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡದಾಗ ಕಲ್ತೀನಿ ರೀ ನಾ.
ಹಾಂ ಹಾಂ,
ಅವಾಗಿನ ಕ್ಲಾಸ್ ಹಿಡ್ಕೊಂಡು ಈಗಿನ ತನಕ ಎಲ್ಲರಿಗೂ ಮೇಡಮ್ ಇಟ್ಟು ಮ್ಯಾನೇಜ್ ಮಾಡ್ಕೊಂಡು ಬಂದಾರ, ಎಲ್ಲ ಚಲೋ ತನ ಹೇಳ್ಯಾರ. ಮೇಡಮ್ ಹೆಸರು ಅಲ್ಲಿ ತನಕ ಬೆಂಗ್ಳೂರು ತನಕ ಹೋಗ್ಯದ. ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ಸರ. ನಮ್ಮ ಇಂಟರ್ವ್ಯೂ ತೊಗೊಂಡಿದ್ದಕ್ಕೆ ಧನ್ಯವಾದ ಸರ್.
ನೀವು ಕ್ಲಾಸ್ ತೊಗೊತೀನಿ ಅಂತ ಹೇಳಿದ್ರಲ್ಲ, ಮಿನಿಮಮ್ ನಿಮ್ಮಲ್ಲಿ ಎಷ್ಟು ಸ್ಟೂಡೆಂಟ್ ಇರ್ತಾರೆ?
ಹಾಂ, ನಾ ಅಲ್ಲಿ ಯಾದಗಿರ್ಯಾಗ ಇದ್ದಾಗ ರೀ ಇಪ್ಪತ್ತು ಮಂದಿಗೆ ಹೇಳೀನಿ ರೀ. ಹಾಂ, ಇಲ್ಲಿ ಈಗ ಸ್ಟಾರ್ಟ್ ಮಾಡ್ಬೇಕು ರೀ.
ಇಪ್ಪತ್ತು ಮಂದಿ. ಈಗ ಇಲ್ಲಿ ಹೇಳ್ತಾ ಇದ್ದೀರಿ ನೀವು.
ಇಲ್ಲಿ ಫಸ್ಟ್ ಹೇಳೀನಿ ರೀ, ಇಲ್ಲಿಂದ ಹೋಗಾಳಿಗ ಒಂದು ಇಲ್ಲಿ ಬ್ಯಾಚ್ ತೆಗ್ದು ಅಲ್ಲಿ ಎರಡನೇ ಬ್ಯಾಚ್ ಹೇಳೀನಿ ರೀ.
ಹಾಂ ಹಾಂ, right right right.
ಹಾಂ, ಹಾಗೆ ಮಷಿನ್ ವರ್ಕ್ನು ಮಾಡ್ತೀನಿ ರೀ ಎರಡು.
Okay okay, thank you, ಧನ್ಯವಾದಗಳು ಮೇಡಮ್ ತಮಗೆ.
Thank you sir.
ಹಾಂ, ಉಮ್ರಾಣಿ ಯಾವ ಊರು ರೀ?
ಪಾವತಿ ಶ್ರೀಶೈಲ್ ಉಮ್ರಾಣಿ. ನಮ್ಮದು ಚಡಚಣ ರೀ.
ಚಡಚಣ. ಉಮ್ರಾಣಿ ಅಂದ್ರೆ ಚಡಚಣ ಬರುತ್ತೆ. ಹಾಂ, ಚಡ್ಚಾಣದೊಳಗೆ ಪ್ರಾಪರ್ ಚಡಚಣ ರೀ.
ಹಾಂ, ಪ್ರಾಪರ್ ಚಡಚಣ.
ಹಾಂ, ನಿಮ್ದೇನು ನಿಮ್ಮ ಯಜಮಾನ್ರು ನೌಕರಿ ಮಾಡ್ತಾರೆ, ಬಿಸ್ನೆಸ್ ಮಾಡಿ?
ಹಾಂ, ನಮ್ಮ ಸರ್ ಹೈಸ್ಕೂಲ್ ಟೀಚರ್ ಅದ ರೀ.
ಟೀಚರ್ ಅದಾರ ರೀ, ಹೈಸ್ಕೂಲ್ ಟೀಚರ್ ಅದ.
ಹಾಂ ರೀ.
ಇದು ನೀವೇನು ಆರಿ ವರ್ಕ್ಸ್ ಮಾಡಿರಲ್ಲ ಮೇಡಮ್, ಇದರಿಂದ ಏನು ಉಪಯೋಗ ಆಗ್ಯದ ರೀ ನಿಮ್ಗೆ?
ಹಾಂ, ಇದರಿಂದ ಉಪಯೋಗ ಆಗೈತೆ ರೀ.
ಯಾವ ರೀತಿ ಉಪಯೋಗ ಆಗ್ಯದ ರೀ?
ಈಗ ನಾನು ನಂದೂ ಹಾಕ್ಕೊಂಡೀನಿ ರೀ, ಮತ್ತು ಕಸ್ಟಮರ್ದು ಹಾಕ್ಕೊಟ್ಟೀನಿ ರೀ.
ಹ್ಞೂ ಹ್ಞೂ
ಈಗ ನಾನು ನೆಕ್ಸ್ಟ್ ಕ್ಲಾಸ್ ತೊಗೋಬೇಕಂತಂದು ನಾನು ಅದ್ರದ್ದು ಬಗ್ಗೆ ಇನ್ನೂ ಇಲ್ಲ.
ಇನ್ನೂ ತೊಗೊಂಡಿಲ್ಲ. ನೀವು ಇಲ್ಲಿ ಟ್ರೈನಿಂಗ್ ಮುಗಿಸಿ ಎಷ್ಟು ವರ್ಷ ಆಯ್ತು ರೀ?
ನಾನು ಮುಗು ನಂದು ಈಗ ಆರು ತಿಂಗಳು ಆಯ್ತು ರೀ.
ಆರು ತಿಂಗಳಾಯ್ತು.
ಹಾಂ, ಮುಗಿಸಿ ಆರು.
ಓಕೆ ಓಕೆ, ಈಗ ಬ್ಯಾಚ್. ಹಾಂ, ಇನ್ಮೇಲೆ ನೀವು ಅಲ್ಲಿ ಹಾಕ್ಬೇಕಂತ ಮಾಡೀರಿ.
ಹಾಂ, ಹ್ಞೂ,
ಓಕೆ, ಇದರಿಂದ ಹೆಣ್ಮಕ್ಳಿಗೆ, ಗೃಹಿಣಿಯರಿಗೆ ಭಾಳ ಉಪಯೋಗ ಅದಲ್ಲ ರೀ.
ಭಾಳ ಉಪಯೋಗ ಐತ್ರಿ, ಭಾಳ ಉಪಯೋಗ ಐತ್ರಿ.
ಓ, ಈಗ ಹಳ್ಳಿಗರು ಅವರು ಇವರು ಸುಮ್ಮನೆ ಮನ್ಯಾಗ ಕೂತದೆ, ಇದೊಂದು ಇನ್ವಾಲ್ವ್ಮೆಂಟು ಆಗುತ್ತೆ.
ಹಳ್ಳಿಗಳಿಗೆ ರೀ ಕೂತವ್ರಿಗೆ. ಹಾಂ ರೀ.
ಹಾಂ
ಮತ್ತು ಈಗ ಎಷ್ಟೋ ಜನ ಹೆಣ್ಮಕ್ಳು ಸಾಲಿ ಕಲ್ತಿರಂಗಿಲ್ಲ ರೀ.
ಹಾಂ
ಈಗ ಏನೋ ಒಂದು ವರ್ಕ್ ಮಾಡಬೇಕು ಅಂತಂತ ಅವ್ರಿಗೆ ಏನೂ ಗೊತ್ತಿರಂಗಿಲ್ಲ ರೀ.
ಹಾಂ
ಇಂಥವೆಲ್ಲ ಮನ್ಯಾಗ ಕೂತ್ಕೊಂಡೇ ಅವ್ರು ಮಾಡ್ಬೋದು ರೀ.
okay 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 okay. ಹಾಂ, ಈಗ ನೀವು ಬೆಂಗ್ಳೂರಿಗೆ ಹೋಗಿದ್ರಿ ಮೇಡಮ್?
ಹಾಂ, ಹೋಗಿದ್ದೀವಿ ರೀ.
ಹಾಂ, ಅಲ್ಲಿ ಬಗ್ಗೆ ಸ್ವಲ್ಪ ಹೇಳ್ರಲ್ಲ. ಬೆಂಗಳೂರಿಗೆ ಇವ್ರಿಗೆ ಪ್ರಶಸ್ತಿ ಯಾವ ಥರ ನಿಮ್ಗೆ ಅನಿಸುತ್ತೆ, ಪ್ರಶಸ್ತಿ ಸಿಕ್ಕಿದ್ದು?
ಅಲ್ಲಿದು ಪ್ರಶಸ್ತಿ ಚಲೋ ಐತ್ರಿ.
ಹಾಂ
ಒಂಥರ ಯೂಸ್ ಅದ ರೀ ಇದು. ಯಾಕಂದ್ರೆ ಗೌರ್ಮೆಂಟ್ ಸರ್ಟಿಫಿಕೇಟ್ ಸಿಗ್ತೈತೆ ರೀ.
ಹಾಂ,
ಇದ್ರ ಮುಂದೆ ನಮಗೆ ಕ್ಲಾಸ್ ಮಾಡ್ಬೋದು ರೀ, ಲೋನ್ ಸಿಗ್ಬೋದು ರೀ.
ಮಾಡ್ಬೋದು. ನಿಮಗೂ ಎಲ್ಲ ಗೌರ್ಮೆಂಟ್ ಸರ್ಟಿಫಿಕೇಟ್ ಕೊಟ್ಟರು?
ಹಾಂ, ಅದು ನಾಲ್ಕು ಸರ್ಟಿಫಿಕೇಟ್ ಗೌರ್ಮೆಂಟ್ ರೀ.
ನಿಮಗೂ ಸ್ಟೂಡೆಂಟ್ ಯಾರು ಇಲ್ಲಿ ಕಲ್ತವ್ರಿಗೆ ಎಲ್ಲರಿಗೆ?
ಹಾಂ, ಎಲ್ಲರಿಗೂ ಎಲ್ಲರಿಗೂ ಪಾರ್ಟಿಸ್ ಹಾಂ, ಎಲ್ಲ ಪಾರ್ಟಿ ಎಲ್ಲ ಪಾರ್ಟಿಶಿಪ್ ಮಾಡ್ದವ್ರಿಗೆ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಹೌದು ರೀ, Very good very good.
ನಾಲ್ಕು ಸರ್ಟಿಫಿಕೇಟ್, ಎರಡು medal.
ನೀವು ಕ್ಲಾಸು ತೊಗೊಳ್ಬೋದು.
ಹಾಂ, ನಾವು ಕ್ಲಾಸು ತೊಗೋಬೋದು ರೀ. ಮತ್ತು ಮೇಡಮಿಗೂ best award best award teacher ಅಂತಲೂ ಅವರಿಗೂ ಅವಾರ್ಡ್ ಸಿಕ್ಕೈತೆ ರೀ ಮೇಡಮ್.
ಅಚ್ಚಾ ಅಚ್ಚಾ, ಹೌದಾ ರೀ? ಹಾಂ ಹಾಂ ಹಾಂ, ಓಕೆ ಓಕೆ, ಧನ್ಯವಾದಗಳು ಮೇಡಮ್.
ನಮಸ್ಕಾರ, ಧನ್ಯವಾದ, Thank.
ಹಾಂ, ತಾವು ಸಂದರ್ಶನ ಕೊಟ್ಟಿದ್ದಕ್ಕೆ.
ನಮಸ್ಕಾರ ರೀ. ನಾ ಎರಡು ವರ್ಷ ಆತ್ರಿ ಎರಡು ವರ್ಷ ಆತ್ರಿ ನನ್ಗೆ ಕಲ್ತ ಕೇಶಿನ.
ಜರ ಜೋರ್ಲೆ ಮಾತಾಡ್ರಿ. ಹಾಂ, ತಮ್ಮ ಹೆಸರು ಹೇಳ್ರಿ ಮೊದಲು.
ಒಂದುವರೆ ತಿಂಗಳದಾಗೆ ಬ್ಲೌಸ್ ಮಾಡೇನಿ. ನನ್ನ ಹೆಸರು ರೇಖಾ ವಕೀಲ್ ಚವಾಣ್.
ಚವ್ಹಾಣ್.
ಹಾಂ ರೀ.
ಯಾವ ಊರು ರೀ?
ನನ್ನ ತಿಕೋಟ ರೀ.
ತಿಕೋಟ ರೀ.
ಹಾಂ ರೀ.
ಇಲ್ಲಿ ಕ್ಲಾಸ್ ಹೇಳ್ಸ್ಕೊಂಡು ತಿಕೋಟದಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ರಿ?
ಹಾಂ ರೀ sir, daily ಮಾಡೀನಿ ರೀ ಸರ್.
Daily up and down ಮಾಡಿ. ಹಾಂ, ಅಲ್ಲಿ ನೀವೇನು ಅಗ್ರಿಕಲ್ಚರ್ ಅಂತನೋ ಏನು ಜಾಬ್ ಮಾಡ್ತೀರೋ?
ತಿಕೋಟದಿಂದ ಇಲ್ಲಿ ಬರೋದು ಹೋಗೋದು ಮಾಡಿ.
ಯಾ ಹಾಂ ಹಾಂ, ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ನಿಮ್ಮ ತಲೆಯೊಳಗೆ ಹ್ಯಾಂಗೆ ಬಂತಿದ್ದು ಆರಿ ವರ್ಕ್ಸ್ ಕಲಿಬೇಕಂತ?
ಇಲ್ಲ ರೀ ಸರ್, ಜಾಬ್ ಇಲ್ಲ ರೀ, ಏನೂ ಇಲ್ಲ ರೀ ಸರ್. ಹಾಂ ರೀ ಸರ್. ಹಾಂ ರೀ. ನನ್ಗೆ ಸ್ವಲ್ಪ ಇದು ಮಾಡ್ಬೇಕು ಹೇಳ್ಕಿಸಿನ ಇದು ಇತ್ತು ರೀ, ಆರಿ ವರ್ಕ್ ರೀ.
ಆರಿ ವರ್ಕ್ಸ್. ಹಾಂ, ಇಲ್ಲಿ ಸುವರ್ಣ ಸಿಂದಗಿ ಮೇಡಮ್ ಅವ್ರ ಅಡ್ರೆಸ್ ಹ್ಯಾಂಗೆ ಕೊಟ್ಟರು ನಿಮಗೆ?
ನನ್ನ ಗೆಳತಿ ಹೇಳ್ದಳು ರೀ.
ನಿಮ್ಮ ಗೆಳತಿಯವ್ರು ಹೇಳಿದ್ರು ಇಲ್ಲಿ ಕಲ್ತವ್ರು.
ಹಾಂ ರೀ. ಹಾಂ ರೀ. ಇಲ್ಲ ರೀ, ಅವರು ಕಲ್ತಿಲ್ಲ ರೀ.
ಹಾಂ, ನೀವು ಹಾಂ
ಅವರು ಸ್ವಲ್ಪ ಬ್ಲೌಸ್ ಹಾಕ್ಸಿರತ್ತೆ ರೀ, ಅವ್ರ ಫ್ರೆಂಡ್ ಅವ್ರ ಫ್ರೆಂಡ್ ಹಾಕಿರತ್ತೆ ರೀ.
ಹಾಂ
ಮತ್ತು ಅಲ್ಲೇ ನಮ್ಮ ಮ್ಯಾಡಮ್ದು ನಂಬರ್ ಕೊಟ್ರು.
ಹಾಂ
ಮ್ಯಾಡಮ್ ನಂಬರ್ ತೊಗೊಂಡು ಕೇಶಿನ್ ಇಲ್ಲಿ ತಿಕೋಟದಿಂದ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕೇಶಿನ್ ಬಂದೀನಿ ರೀ ನಾ.
ಹ್ಞೂ ಹ್ಞೂ ಹ್ಞೂ
ಬರೋದು ಹೋಗೋದು ಒಂದು ಆರು ತಿಂಗಳು ಮಾಡೀನಿ ರೀ.
ಹ್ಞೂ
ಆರು ತಿಂಗಳದಾಗ aari work class, ಜಡಿ class, net class, three D class, orders blouse ಹಾಕೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಅರವತ್ತು ಸ್ಟೂಡೆಂಟ್ ಅದ ರೀ ನಂದು.
ರೀ?
ಅರವತ್ತು ಜನ ಸ್ಟೂಡೆಂಟ್ ಅದಾರ ರೀ.
ನೀವು ಎಲ್ಲಿ ತಿಕೋಟದೊಳಗೆ ರೀ?
ಕಲ್ಸೀನಿ ರೀ. ಇಲ್ರಿ, ಬಿಜಾಪುರ ಒಳಗೆ.
ಈಗ ಇಲ್ಲೇ ಇರ್ತೀರಿ ನೀವು?
ಹಾಂ ರೀ.
ಇಲ್ಲಿ ಇಲ್ಲಿ ಕ್ಲಾಸ್ ತೊಗೊಳ್ತೀರಿ ನೀವು?
ತೊಗೊಳಕತ್ತೀನಿ ರೀ.
ಯಾವ ಏರಿಯಾದೊಳಗೆ ರೀ?
D C C bank, Kalkunti Nagar.
ಅಲ್ಲಿ ರೀ?
ಹಾಂ ರೀ ಸರ್.
ಹ್ಞೂ ಹ್ಞೂ
ಹೊಲ್ಗೆ ಕ್ಲಾಸ, ನೆಟ್ ಕ್ಲಾಸ.
ಇವರಲ್ಲೇ ಕಲ್ತು ಇಲ್ಲೇ ಹಾಕಿ ಈಗ ಅರವತ್ತು ಸ್ಟೂಡೆಂಟ್ ಮಾಡಿರಿ.
ಹಾಂ, ಇವ್ರು. ಹಾಂ ರೀ.
ವೆರಿ ಗುಡ್, ವೆರಿ ಗುಡ್.
ಅರವತ್ತು ಐತ್ರಿ ಸರ್, ಐತ್ರಿ.
ಇದರಿಂದ ಭಾಳ ಉಪಯೋಗ ಅದಂತ್ರಿ ಹೆಣ್ಮಕ್ಳು. ಹಾಂ,
ಡೈಲಿ ಬ್ಯಾಡ ಹೇಳೋದಂದ್ರಿ ನನ್ಗೆ ಎರಡು ದಿವಸನಾಗ ಮೂರು ನಾಲ್ಕು ಬ್ಲೌಸ್ ತೆಗಿತೀನಿ ರೀ ಸರ್ ನಾ.
ನೀವು ರೀ?
ಹಾಂ ರೀ ಸರ್. ನನ್ನ ಸ್ಟೂಡೆಂಟ್ದವ್ರನ್ನೂ ಹೆಲ್ಪ್ ಮಾಡ್ತಾರೆ ರೀ ಸರ್.
ವೆರಿ ಗುಡ್, ಹೆಲ್ಪ್ ಮಾಡ್ತಾರೆ.
ನನ್ನ ಮಕ್ಳು ಇಬ್ಬರು ಆರನೇತಿ ಅದಾರ ರೀ.
ಹಾಂ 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 ಹಾಂ.
ಇಬ್ಬರು ಹಾಕ್ತಾರೆ ರೀ ಸರ್. ಹಾಂ ರೀ ಸರ್. ಈಗ ನಾ ಹಾಕ್ಕೊಂಡಿನಲ್ರಿ ಸರ್, ಅವರೇ ಮಾಡ್ಯಾರ ರೀ.
ಇದು ನಿಮ್ಮ ಸ್ಟೂಡೆಂಟ್ ಮ
ನನ್ನ ಮಕ್ಳು ಇಲ್ರಿ, ನನ್ನ ಮಕ್ಳು ಮಾಡ್ಯಾರ ರೀ ಸರ್.
ನಿಮ್ಮ ಮಕ್ಕಳು ಮಾಡಿದ್ದು, ಮಕ್ಕಳಿಗೆ ಕಲಿಸಿರಿ ಇದನ್ನು?
ಹಾಂ ರೀ ಸರ್. ನಾ ಕಲ್ಸೀನಿ ರೀ ಸರ್.
ಹಾಂ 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 ಹಾಂ. ಅಚ್ಚಾ.
ಕಲ್ಸೀನಿ ರೀ. ಆರನೇತಿ ಅದಾರ ರೀ.
ಹ್ಞೂ
ಒಬ್ಬಾಕಿ ಹನ್ನೆರಡು ವರ್ಷನಕಿ ಅದಾಳ ರೀ, ಒಬ್ಬಾಕಿ ಹದಿನಾಲ್ಕು ವರ್ಷನಕಿ ಅದಾಳ ರೀ.
ಹ್ಞೂ ಇಬ್ಬರು ಹಾಕ್ತಾರೆ, ಕಲಿಸಿರಿ ಅವ್ರಿಗೆ.
ಹಾಕ್ತಾರೆ ರೀ, ಹಾಕ್ತಾರೆ ರೀ ಸರ್. ನಾ ಇರ್ಲಿಕ್ಕಿಲ್ಲಂದ್ರೆ ಅವರು ಕ್ಲಾಸ್ ತೊಗೋತಾರೆ ರೀ ಸರ್.
Very good. ತಗೋತಾರೆ ರೀ.
ಹಾಂ ರೀ ಸರ್. ಮ್ಯಾಡಮ್ದು ಭಾಳ ಪುಣ್ಯ ಐತ್ರಿ ಸರ್ ನಮ್ಮ ಮ್ಯಾಗ, ಭಾಳ ಪುಣ್ಯ ಐತ್ರಿ.
ಪುಣ್ಯ ಅದ ರೀ. ಅಚ್ಚಾ ಅಚ್ಚಾ, ಓಕೆ. ಅವರ ಅವರ ವ್ಯಕ್ತಿ.
ನನ್ಗೆ ಭಾಳ ಖುಷಿ ಆಗೈತ್ರಿ ಸರ್. ಒಂದು ಲೆವೆಲ್ಗೆ ಇದ್ರಿ ಸರ್ ನಾ, ಪರಿಸ್ಥಿತಿ ಭಾಳ ಕೆಟ್ಟಿತ್ತು ರೀ.
ಹಾಂ ಹಾಂ,
ಈಗ ಭಾಳ ಹೇಳ್ದಂಗೆ ಭಾಳ ಖುಷಿ ಆಗೈತ್ರಿ ಸರ್. ಹಾಂ ರೀ ಸರ್.
ಹೌದಲ್ರಿ, ಇದು ಕಲ್ತ ಮೇಲೆ.
ಹಾಂ ರೀ ಸರ್. ನನ್ನ ಸ್ಟೂಡೆಂಟ್ದವ್ರಿಗೆ ನಾನು ಒಯ್ಬೇಕು ಮ್ಯಾಡಮ್ ಗಪ್ಲೆ ಹೇಳಾಕತ್ತೀನಿ ರೀ ಸರ್ ಈಗ.
ಹೌದು ಇದು. ಹಾಂ, ಹೌದು ರೀ. ಹಾಂ, ಅವ್ರ ಡೈರೆಕ್ಷನ್ ತೊಗೊಳಕತ್ತೀರಿ.
ಹಾಂ ರೀ sir.
Very good, very good.
ನಾ ಭಾಳ ಮುಂದೆ ಹೋಗೀನಿ ರೀ ಸರ್. ಈಗ ಇಲ್ಲಿ ಇಲ್ಲೇ ಹೇಳ್ದಂದ್ರಿ ಒಂದು ತಿಂಗಳದಾಗ ಐವತ್ತು ಅರವತ್ತು ಸಾವಿರ ರೂಪಾಯ್ದು ಬ್ಲೌಸ್ ಹಾಕ್ತೀನಿ ರೀ ಸರ್.
ಹಾಂ ಹಾಂ ಹಾಂ
ಸ್ಟೂಡೆಂಟ ಬ್ಲೌಸ್ ಹಾಕ್ತೀನಿ ರೀ, ಆರ್ಡ್ರಸ್ ತ್ರೀ ಡಿ ಕ್ಲಾಸ್ ತೊಗೊಳಕತ್ತೀನಿ ರೀ, ನೆಟ್ ಕ್ಲಾಸ್ ತೊಗೊಳಕತ್ತೀನಿ ರೀ, ಮಷಿನ್ ವರ್ಕ್ ಹಾಕ್ತೀನಿ ರೀ, ಹೊಲ್ಗೆ ಕ್ಲಾಸ್ ತೊಗೊಳಕತ್ತೀನಿ ರೀ, ಎಲ್ಲ ಮಾಡ್ತೀನಿ ರೀ ಸರ್.
ಹಾಂ ಹಾಂ. ಈಗ ಸುವರ್ಣ ಸಿಂದಗಿ ಮೇಡಮ್ ನಿಮ್ಮ ಬಾಳಿಗೆ ಸುವರ್ಣ ಆಗ್ಯಾರ, ಗೋಲ್ಡ್ ಆಗ್ಯಾರ ಅವರು, ಅವ್ರ ಹೆಸರು ತಕ್ಕಂಗೆ.
ಹಾಂ ರೀ ಸರ್. ಹಾಂ ರೀ ಸರ್. ಹಾಂ ರೀ ಸರ್.
ವೆರಿ ಗುಡ್, ಧನ್ಯವಾದಗಳು. ನೀವು ಬೆಂಗ್ಳೂರಿಗೆ ಹೋಗಿದ್ರಿ ಮೇಡಮ್?
ಹ್ಞೂ ರೀ ಸರ್.
ಏನು ಅಲ್ಲಿ ಬಗ್ಗೆ ಒಂದೆರಡು ಮಾತು ಹೇಳ್ರಿ. ಬೆಂಗಳೂರಿಗೆ ಅವ್ರು ಪ್ರಶಸ್ತಿಗಳನ್ನು ಕೊಟ್ಟರಲ್ಲ.
ಬೆಂಗ್ಳೂರು ಹೋಗಣ್ರಿ ಸರ್, ನಮ್ಗೆ ಒಂದು ಖುಷಿ ಅನ್ನಿಸ್ತು ರೀ ಸರ್.
ಹಾಂ,
ಭಾಳ ತಳಗಿದ್ದೇವ್ರಿ ಸರ್, ಮ್ಯಾಲೆ ಬಂದು ಹೇಳಕಿಸಿ ನಮ್ಗೆ ಭಾಳ ಖುಷಿ ಆಗೈತ್ರಿ.
ಖುಷಿ ಆಗ್ಯದ.
ಹಾಂ ರೀ.
Very good.
Madam ಒಯ್ದ್ರಲ್ರಿ, ನಮ್ಗೆ ಭಾಳ ಖುಷಿ ಆಗೈತ್ರಿ ಸರ್.
ಸುವರ್ಣ ಸಿಂದಗಿ ಅವ್ರಿಗೆ ಕ್ರೆಡಿಟ್ ಸಲ್ಲಬೇಕು ಇದನ್ನು.
ಹಾಂ ರೀ. ನಾವು ಒಂದೂವರೆ ತಿಂಗಳದಾಗೆ ನನ್ಗೆ ಬ್ಲೌಸ್ ಹಾಕ್ಸ್ಯಾರ ರೀ, ಜರ್ದೋಶಿ ಬ್ಲೌಸ್ ಹಾಕ್ಸ್ಯಾರ ರೀ ನನ್ಗೆ.
ಓಕೆ. ಹಾಂ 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 ಹಾಂ.
ಹದಿನೆಂಟು ಸಾವಿರ ರೂಪಾಯ್ದು ನಾ ಬ್ಲೌಸ್ ಹಾಕೀನಿ ರೀ ಪೈಲೆ ಫಸ್ಟಿಗೆ.
ಫಸ್ಟಿಗೆ?
ಹಾಂ ರೀ.
Very good.
ಮ್ಯಾಡಮ್ದೇ ಹಾಕಿ ಕೊಟ್ಟೇನಿ ರೀ.
ಮೇಡಮ್ ಅವ್ರಿಗೆ ಹಾಕಿಕೊಡ್ರಿ.
ಹಾಂ ರೀ.
ವೆರಿ ಗುಡ್.
ನಾ ಮ್ಯಾಡಮ್ನು ಹಾ ಫ್ರೀದಾಗ ಹಾಕ್ನು ನಾ ದುಡ್ಡು ಇಸ್ಕೊಂಡು ಹೋಗೀನಿ ರೀ ಮ್ಯಾಡಮ್ ಬಲ್ಲಿಂದ.
ಹೌದು ರೀ.
ಹಾಂ ರೀ, ಆರ್ಡರ್ಸ್ hockey.
Very good, very good, very good. ಅವ್ರು ಎಲ್ಲರ ಬಾಳಿಗೆ ಆಧಾರ ಆಗಿ ನಿಂತಾರೆ, ಅದಕ್ಕೆ ಇಷ್ಟೆಲ್ಲ ಪ್ರಶಸ್ತಿಗಳು ಬಂದವು ಅವರಿಗೆ.
ನನ್ಗೆ ಭಾಳ ತುಂಬ ತುಂಬ ಖುಷಿ ಆಗೈತೆ ರೀ sir.
Very good, very good, very good,
ಹಾಂ ರೀ sir. ಈಗ ಇಲ್ಲಿ ಇಲ್ಲಿ ಹೇಳ್ದಂದ್ರೆ ರೀ ನಲ್ವತ್ತು ಸಾವಿರ ರೂಪಾಯಿ ತೆಗಿತೀನಿ ರೀ ಸರ್ ನಾ ತಿಂಗಳ.
very good. ನಲ್ವತ್ತು ಸಾವಿರ ತೆಗಿತೀರಿ?
ಹಾಂ ರೀ ಸರ್.
ಹಾಂ ಹಾಂ, ವೆರಿ ಗುಡ್, ವೆರಿ ಗುಡ್.
ಒಂದು
ನೀವೇ ನಲ್ವತ್ತು ಸಾವಿರ ಸಾವಿರ ತೆಗಿತೀರಿ ಅಂದ್ರೆ ಸುವರ್ಣ ಸಿಂದಗಿ ಅವ್ರು ಎಷ್ಟು ತೆಗಿತಿರ್ಬೇಕು?
ಅದು ಹೇಳ್ರಿಲ್ಲ ಸ್ವಲ್ಪ, ಅವ್ರು ಹೇಳಲ್ಲ.
ಜಾಸ್ ಜಾಸ್ತಿ ತೆಗಿತಾರೆ ರೀ ಸರ್ ಅವರು. ನಮ್ಗಿಂತ ಸ್ಪೀಡ್ ಅದ ರೀ ಸರ್. ನಾವು ಸ್ಟೂಡೆಂಟ್ ರೀ, ನಾವು ಅವರು ಮ್ಯಾಡಮ್ ರೀ.
ಇಲ್ಲ, ಸುಮ್ಮನೆ ಕೇಳ್ದ ನಾ, ಯಾರ್ದು ಇನ್ಕಮ್ ಕೇಳ, ನೀವು ಹೇಳ್ಕೋತೀರಿ, ಅದು ನಿಮ್ಮ ಖುಷಿ, ನನಗೆ ಆನಂದ.
ಹಾಂ ರೀ. ಇಲ್ರಿ, ನಮ್ಗೆ ಭಾಳ ಖುಷಿ ಆಗೈತಿ ಸರ್.
ಒಬ್ಬ ಈಗ
ಬ್ಯಾರೆದವ್ರಿಗೆ ಏನಾಗೈತಿ ಗೊತ್ತಿಲ್ಲ ರೀ, ನನ್ಗರೆ ಭಾಳ ಖುಷಿ ಆಗೈತಿ ರೀ ಸರ್.
ಈಗ ಈಗ ನಮ್ಮ ಮನೆ ಹೆಣ್ಮಕ್ಳಿಗೆ ತಿಂಗಳ ಮೂವತ್ತು ಸಾವಿರ ತೆಗಿತೀವಿ, ನಲ್ವತ್ತು ಸಾವಿರ ತೆಗೆದಂದ್ರೆ ಅದು ಎಷ್ಟು ಆನಂದ ಆಗುತ್ತೆ ಅಷ್ಟು ಆನಂದ ನೀವು ಕೇಳೋ ಕೂಡಲೇ ಆಗುತ್ತೆ. ನಾವು ವಯಸ್ಸಾದವ್ರಿಗೆ ಅದೇ ಒಂದು ಆನಂದ, ಮಕ್ಕಳು ಬೆಳೀತಿದ್ರೆ ಅದೊಂದು ಆನಂದ ಅವರು.
ನಾನು ಹೇಳೇನಿ ರೀ ಮೇಡಮ್, ನಾನು ಕ್ಲಾಸಿಗೆ ಬರ್ರಿ, ನಂದು ಅಂಗಡಿಗೆ ಬರ್ರಿ, ನಂದು ನೋಡಿರಿ class
ಹಾಂ, very good very good very good very good.
ಹಿಂಗೆ ಹೇಳೇನಿ ರೀ ಸರ್ ನಾನು. ಈಗ
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು, ಭಾಳ ಭಾಳ ಧನ್ಯವಾದಗಳು. ನಿಮ್ಮ ಲೈಫ್ ಸ್ಟೋರಿ ಹೇಳಿದ್ರಿ.
ಎಷ್ಟು ಹೇಳೋದಂದ್ರಿ ಕೇಳೋದಂದ್ರಿ ನಮ್ಗೆ ಸಿಟ್ಟು ಬರಲ್ಲ ರೀ.
ಅದೇ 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 ಅವ್ರದ್ದೇ ಗುಣ ಅಳವಡಿಸ್ಕೊಂಡಿರಿ ನೀವು.
ಹಾಂ ರೀ. ಪದೇ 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 ಹೇಳೋದಂದ್ರೆ ಹಲೋ ಹಲೋ ಹೇಳೋದಂದ್ರೆ ನಮ್ಗೆ ಭಾಳ ಖುಷಿ ಆಗ್ತೈತಿ.
Very good very good very good. ಧನ್ಯವಾದಗಳು ಮೇಡಮ್.
ಹಾಂ ರೀ ಸರ್.
ಮೇಡಮ್ ತಮ್ಮ ಹೆಸರು ಹೇಳ್ರಿ.
ನಮಸ್ಕಾರ ರೀ, ನಮ್ಮ ಹೆಸರು ಜ್ಯೋತಿ ಅಂತ.
ಹ್ಞೂ, ಹಾಂ,
ಉಕ್ಲಿಯಿಂದ ಬರ್ತಿದ್ದೀವಿ ರೀ ನಾವು.
ಪೂರಾ ಹೆಸರು ಹೇಳ್ರಿ. ಜ್ಯೋತಿ ತಳ್ಳಿ, ಎಲ್ಲಿ?
ಜ್ಯೋತಿ ಮಲ್ಲಪ್ಪ ತಳ್ಳಿ. ಹಾಂ, ಉಕ್ಲಿಯಿಂದ ಬರ್ತಿದ್ವಿ ರೀ.
ಉಕ್ಕಲಿಯಿಂದ ಬರ್ತೀರಿ. ಹಾಂ, ಎಷ್ಟು ವರ್ಷ ಆಯ್ತು ರೀ ಇಲ್ಲಿ ಕಲ್ತು?
ನಾನು ಕಲ್ತು ಎರಡು ವರ್ಷ ಆಯ್ತು ರೀ ಇಲ್ಲಿ ಕಲ್ತು ಹೋಗಿ.
ಹ್ಞೂ, ಹಾಂ.
ಕ ಇಲ್ಲಿ ಕಲ್ತು ಮೂರು.